ಈ ಬೆಂಗಳೂರಾಗಿದ್ದ ತಾಯಿ ಮಗ ಬಂದಿದ್ರಪ್ಪ ಅಲ್ಲಿ ಹುಡುಗಿ ಗದ್ದಿಗೆ.
ಹ್ಞೂ.
ಬರ್ರಿ ಬೆಂಗಳೂರು.
ಏ ಮಗನ, ಅಜ್ಜಗುನು ಪ್ರಶ್ನೆ ಮಾಡಬೇಡ, ಯಾವ ದೇವ್ರಿಗೆ ಪ್ರಶ್ನೆ ಮಾಡಬೇಡ, ಡೈರೆಕ್ಟ್ ಸಮಕ್ ಸಮ ಬಂದು ನಾನ ನಿನಗೆ ದರ್ಶನ ಮಾಡೀನಿ, ಆಶೀರ್ವಾದ ಮಾಡೀನಿ, ಭೇಟಿ ಕೊಟ್ಟಿನಿ, ಇದೇ ರೂಪದಾಗ ನಾ ಬಂದೀನಿ. ಹಾ, ಮತ್ತ್ಯಾಕ
ಹಚ್ಚು.
ನಡೆಸ್ಕೋ, ತಗೋ, ಮಾಡಿಸ್ಕೋ, ಪಡ್ಕೋ. ಅವರ ಸಂಸಾರ, ಅವ್ರ ಮನಿತನ, ಅವ್ರ ಸಂಗಟಗಳನ್ನು ಏನೂ ಬರಲ್ದಂಗೆ ನೋಡ್ಕೊಂಡು ಹೋಗು.
ಈ ಆಶೀರ್ವಾದ ಮಾಡಿದ್ರೆ ಆಗುತ್ತದೆ.
ಮಾಡಿಲ್ಲ ಅದು ಆಶೀರ್ವಾದ.
ನಿನ್ನ ಸ್ವಪ್ನದಾಗ ಏನಂತ ಬಂದಿದ್ ನಾನು ಆಶೀರ್ವಾದ ಮಾಡೀನೋ ಏನಿಲ್ಲ,
ಅದನ್ನ ಕೊಟ್ಟಿದ್ದೆ.
ಮಾಡಿದೆ.
ಯಾಕಾರ ಮಾಡಿ ತೋರ್ಸಿನಿ ಹೂವ
ಹೌದನ?
ಹಾಂ,
ನೆತ್ತಿರ್ಬೇಕವಲ್ಲ.
ಮಾಡ್ಕೊಂಡು ಹೋಗು.
ಹ್ಞೂ,
ಪ್ರಸಾದ ಹಚ್ಚಿಬಿಡು.
ಕೊಟ್ಟು ವಚನ ತಪ್ಪಾರ್ದು.
ತಪ್ಪುದಿಲ್ಲ.
ಹ್ಞೂ,
ಅವನ್ ನಡೆಸ್ನೆ.
ನಡ್ಸು
ನಡ್ಸು.
ಪ್ರಸಾದ ಹಚ್ಚು, ಪ್ರಸಾದ ಹಚ್ಚಿ ಸವಾರಿಗೆ ಕೊಡು.
ನಡೆಸು, ಎಲ್ಲ ಥರದಿಂದ ನನ್ನ ಆಶೀರ್ವಾದ ಇರ್ತೈತಿ, ಮಾಡ್ಕೊಂಡು ಹೋರಿ.
ಹಚ್ಚಿ ಬಿಡ್ರಿ ಆಧಾರ.
ಆಧಾರ ಹಚ್ಚಿ ಸವಾರಿಗೆ ಬಿಡು.
ಹ್ಞೂ,
ಯಾಕಂದ್ರ
ಹಾಂ, ಆಧಾರ ತೆಗೆದುಕೊಂಡು ಹೇಳ್ರಿ.
ಈ ನಿಮ್ಮೂರವ ಆರ್ ಟಿ ಆಫೀಸ್ನ್ಯಾಗ ಇರುವವ
ಹಾಂ, ಹೌದು.
ಇದು ಏಸು ತಿಂಗಳಿಂದ ನನ್ನ ದರ್ಶನ ಆಗ್ಬೇಕು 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 ಆಗ್ಬೇಕು.
ಹೌದು.
ಅಷ್ಟ ನಾ ಸರಳ ಕರ್ಕೊಂಡುಲ್ಪ
ಹೌದು.
ಎಷ್ಟಾರ ಅಮ್ಮಾಸಿ
ಹ್ಞೂ.
ಇವತ್ತು ಅವನು ಹತ್ತಿಸ್ಕೋಬೇಕಾಗಿತ್ತು, ಹತ್ತಿಸ್ಕೊಂಡು
ಹೌದು.
ಅವನ ಮಗ್ಗ
ಹ್ಞೂ.
ಎಲ್ಲ ಐತಿ ಕರೆಕ್ಟ್.
ಹ್ಞೂ.
ಅವನ ಮಗ್ಗ ಓದ್ತಿದ್ದು ಏನು ಅದೇನು ಭಯ ಪಡುವಂಥದ್ದು ಏನಲ್ಲ.
ಹಾಂ.
ಹೋದ ತಾಯ್ತ ಕಟ್ಟಪ್ಪ,
ಏನಾರು ಗುಳ್ಳೆ ಇರ್ತಾವೆ, ಏನಾರು ಹೇಳಿ.
ಅವ ಗುಳ್ಳಿ ಹೇಳ್ತಾವ ಮುಖಂದ್ರ ಅದು ಹೀಟ್ ಅದನವ,
ಹ್ಞೂ, ಹೇಳ್ರಿ. ಹಾಂ ರೀ.
ಹೀಟಿನ ಸಂಬಂಧ ಅದು ಆಗತ್ತ.
ಹ್ಞೂ.
ಅವಾಗ ತಂಪಿನ ಆಹಾರ,
ಹ್ಞೂ.
ತಂಪಿಂದ ಹೆಚ್ಚು ಮಾಡ,
ಆಯ್ತು.
ಏನು ಭಯ ಪಡ್ಬೇಡ.
ಆಯ್ತು.
ಇವತ್ತಿನಿಂದ ನಿನ್ನ ಮನೆ ಬಂದು ಹೋಗ್ತೀನಿ ನೋಡಿ.
ಹ್ಞೂ.
ಕೊಡು.
ಹ್ಞೂ.
ಹೇಳ್ರಿ.
ಅವ್ರಿಗೇನು ಕೊಡು, ಅವರು ತಾಯಿ.
ಹ್ಮ್.
ಎದ್ದು ತಗೋರಿ ಪ್ರಸಾದ ನೀವು. ನಿಮ್ಗೆ ಹೇಳಿದ್ದಾಗೈತಿ.
ಈ ಜಮಖಂಡಿ ಅಜ್ಜ ಅವರು ದಾ ದಾಬಾ ಇದ್ದವ್ರ ಮನೆಗೆ ದೌಲರ ಅಳಿಯನ ಮನೆಗೆ ಹೋಗಿದ್ರಲ್ಲಪ್ಪ.
ಹ್ಞೂ
ತಗೋರಿ.
ಮತ್ತೊಬ್ಬನ ಹೊಸ್ದಾಗಿ ಕರ್ಕೊಂಬಂದ
ಹ್ಞೂ
ಬಾರೋ. ಅವನು ಬಾ ಅನ್ನ.
ಸೆಂಟ್ರಿಂಗ್ ಕೆಲಸ ಮುಖಂದರೆ ಪ್ರಶ್ನೆ ಕೇಳ್ರಿ ಎಲ್ಲ ದೈವ.
ಹ್ಞೂ
ಸೆಂಟ್ರಿಂಗ್ ಕೆಲಸ ಮಾಡ್ತಾನಪ್ಪ,
ಹ್ಞೂ
ಹಳ್ಳಿ ಸಾಲ ಆಗೈತಪ್ಪ.
ಹ್ಞೂ ನಮಗೇನು ಬಂಗಾರ.
ಸೆಂಟ್ರಿಂಗ್ ಕೆಲಸ ಮಾಡುವವರಿಗೆ ಏನು
ಬಾಯಿಲಿಂದ.
ಇಲ್ಲ ಮತ್ತೆ ಹೇಳಕ್ಕೆ ಏನಿಲ್ಲ.
ಆಗೈತಿ ನವ ಅದ್ರದ್ದು ಹೇಳಕತ್ತಿ ಕೇಳ್ಕೊರಪ್ಪ.
ಇರಲಿ ಇರಲಿ, ಇರ್ತಾವ್ರಿ ಪ್ರಶ್ನೆ ಇರ್ತಾವೆ ಬಿಡು.
ಇವನಾದ್ರ ಅವನ, ಅವನಾದ್ರ ಅವನ.
ಹೌದು.
ಅದು
ಹ್ಞೂ.
ಲಕ್ಷ್ಮಿ ಬರ್ಬೇಕಾದ್ರೆ ನಿಮ್ಮನ್ನ ಅದ ಹುಡುಕೊಂತ ಬರ್ತಾಳ ಆಕಿ. ನಾವು ಹುಡುಕೊಂತ ಹೋದ್ರೆ ಜಾಸ್ತಿ ಓದಿತಾಳ. ಇದನ್ನ ಅರ್ಥ ತಿಳ್ಕೊರಿ.
ಹಾಂ.
ಇಂತಲ್ಲಿ ಹೋಗಿದ್ದೇವಪ್ಪ ಇಂಥ ದೇವ್ರಿಗೆ, hebballi ದೇವ್ರಿಗೆ, ಏ ಮರೆ ನಮ್ಗೇನೂ ಆಗ್ಲಿಲ್ಲ ಬಿಡ, ಅವೇ ದೇವ್ರು ಹೇಳವ. ನಿಮ್ಮದು ಹಾಗೇನು ಏನು ಹೇಳಿದ್ ನಾನು? ದೇವ್ರು ಹೇಳುವವರು ಕಟ್ಕೊಂಡಿದ್ರ ಜಗತ್ತದ ಚಿಕ್ಕಿ ನನ್ನ ಕಡೆ ಇರುತ್ತಂತೇಳಿ. ಈಗ ಯಾವ ದಾರಿ ಹುಡುಕೊಂತಿ? ಹಳ್ಳಿ ಕೆಲಸನೂ ಕಟ್ಟಾಗ್ಯಾವ,
ಕೆಲ್ಸ ಮುಖದಾಗ ಮತ್ತೆ ಕೆಲಸದಾಗ ಮಾಡ್ತೋಡಬೇಕು ನೀವು. ಅವು ಏನು ಉಳ್ಕಿದೆಲ್ಲ ಬಿಡುದು ಈಗ.
ಅದನ್ನೆಲ್ಲ ಬಿಡ್ತೀನಿ ಅಂತ ಬಿಡ್ತೀಯ ನೀನು?
ಹಾಂ, ಬಿಡ್ತೀನಿ ಮತ್ತೆ.
ಬಂಗಾರ ಹಾಡ ಹಾಕ ಅಡ್ಡಾಡು. ಮೊದಲು ಅದನ್ನು ಪ್ರಶ್ನೆ ಕೊಡು ನನಗೆ ಉತ್ತರ.
ಯಾವ್ದು ಬಿಡ್ತೀನಿ ಮತ್ತೆ.
ಬಿಡ್ತೀಯ?
ಹಾಂ, ಬಿಡ್ತೀನಿ.
ಮುಟ್ಟು ಬಿಡ ಹಂಗ ನಾನು
ಅಲ್ಲೇ ಅಲ್ಲಿ ಗದಿಗೆ ಮುಟ್ಟಿಬಿಡ್ರಿ, ಮುಟ್ಟಿ ಸೋಮಾಡಿ ಬಿಡ್ರಿ.
ನಾನು ಮುಟ್ಟಿ ಬಿಡ.
ಆ ಆ ಪ್ರಶ್ನೆ ಕೊಡುವುದಿಲ್ಲ ನಾ ಇನ್ಮೇಲೆ, ಅದು ಮುಟ್ರಿ.
ಯಾರು ಏನು ಮಾತಾಡ್ಬೇಡ್ರಿ.
ಬಂಗಾರ ಅದು ಪ್ರಶ್ನೆ ಅದಕ್ಕೆ ಒಟ್ಟ ಹೋಗಂಗಿಲ್ಲ ಮತ್ತೆ. ಹಾಂ,
ನನ್ನ ಕೆಲಸ
ಇನ್ನೊಂದು ಚಟ ಮಾಡ್ತೀನಿ, ಅದನ್ನ ಮಾಡ್ತೀನಿ.
ನಡೆಸ್ಬೇಕದನ್ನ.
ಇದೇ ವಚನ ನೀ ನಡೆಸಿದಿ,
ಚಿನ್ನ ಐತಿ.
ನಿನಗೆ ಮಾಡಾಕ ಬ್ಯಾಸರ ಆಗಿರ್ಬೇಕು ಕೆಲಸ. ಹಂಗೆ ತರಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಕು
ಹಾಂ.
ಕೊಡು.
ತಗೊಳ್ಳಿ.
ಈ ಸಂಗಳದಾಗಿಂದ
ಬರ್ರಿ.
ಮಾತುಕತೆ ಆಗಿ ಆಗಿ ಸುಳ್ಳು ಆಗ್ತಾವಂತಪ್ಪ.
ಮುಟ್ಟಿ ಮಾಡುವಂತ ಅದನ್ನು.
ಮುಖಂದರ
ಹೇಳ್ರಿ.
ಒಂದು ಮೂರ್ನಾಲ್ಕು ನಾಲ್ಕೈದು ಉಂಡು ಉಂಡು ಕ್ಯಾನ್ಸಲ್ ಆಗ್ಯಾವ.
ಹ್ಞೂ.
ಹೌದ್ರಾ?
ಇದೊಮ್ಮೆ ಉಂಡ ಗಟ್ಟಿ ಅದು ಮಾಡಿಬಿಡಿ ನೀನು.
ಮಾಡ್ರಿ, ಆಶೀರ್ವಾದ ಚೆನ್ನಾಗ್ರ ಅವ್ರು.
ಕಾಯಿ ಓದ್ ಕಟ್ಕೋರಪ್ಪ, ಕಾಯಿ ಓದ್ ಕಟ್ಕೋ.
ಹ್ಞೂ. ಹ್ಞೂ.
ಐದು ಅಮಾಸಿ ದರ್ಗಾ ಹತ್ತು, ಇನ್ನೂ ಒಂದು ಅಮಾಸಿ ಬರ್ತತಿ. ಹತ್ತು moharam ಕ್ಕೆ ಬಾ, ನಿಂದು ಒಂದು ಲಾಟ್ರಿ ಹಾರಿಸ್ಬಿಡು ಅಗ್ನಿ ಹಾಕಿ ಬಂದು
ಅಗ್ನಿ ಹಾಕಿ ಬಂದು ಹೇಳ್ತಾರ ಮೊಹರಂದಾಗ.
ನಂಬಕ. ಮೂರು ತಿಂಗಳದಾಗ ನಿಂದು ಲಗ್ನ ಆಗಿರ್ತೈತೆ ನೋಡ್ಲೆ ನಾನು ಬೂದಿ ನಂಬಿದ್ರೆ.
ಏನು ಹಂಗ ಕೆಟ್ಟ ಆಗ್ತಿಲ್ಲ.
ಮಾತಾಡಬೇಕಲ್ಲಿ.
ಇರ್ಲಿಕ್ಕಂದ್ರೆ ಇನ್ನೂ ಮೂರು ವರ್ಷ ತನನು ನೀ ಇಷ್ಟ ಅಡ್ಡಾಡು.
ಹಾಂ, ಹೌದು, ಶೆಟ್ಟಿ ಬೇಡ.
ಮೂರು ವರ್ಷ ಮಟ್ಟ ಕೊಡಬೇಡ ಅಜ್ಜ, ಮೂರು ತಿಂಗಳು ಹಂಗೆಲ್ಲ ಮಾಡು,
ಈಗ ಅಂದಿ ಅಜ್ಜ, ಅದಕ್ಕೆ ಒಪ್ಕೊಂಡಾನ ನೋಡು.
ದೂರ ಒಯ್ಬೇಡ.
ಇಲ್ಲಿ ಐತಲ್ಲ ಇದನ್ನ ನಂಬಕ. ಏ ಅದೇನ ಕಟ್ಟಿಗೆ ಸುಟ್ಟದ್ದು ಬೂದಿ ಹೆಂಗ್ ಮಾಡ್ತೇಪ್ಪ?
ಏನು ಮಾತಾಡ್ರಿ, ಅರ್ಥಕ್ಕೆ ಉತ್ತರ ಕೊಡಬೇಕು.
ನೀ ಹಿಂದೆ ಕರ್ಕೊಂಡ್ ಅಲ್ಪ, ಅವಂದೇನು ಸುದ್ದಿ ಮಾಡ್ತೇವೋ ಹಾರ್ಗಿಡಿಸ್ತೇವ ನೋಡು.
ಏ ಮತ್ತು ಅಲ್ಲಿ ಕರ್ಕೊಂಡು ಮಾತಾಡ್ಬೇಕಾದ್ರೆ
ನೀನು
ಈಗ ದಾರಿ ತೋರಿಸ್ತಾವ ನೀನು ಅವಾಗ,
ಹೌದು ಜವನ.
ಅವ್ನಿಗೇನು ಗೊತ್ತು ರೀ? ಒಂದು ಮೂರ್ನಾಲ್ಕು ಸಲ ಹೇಳ್ಯಾನ ರೀ.
ಹೌದಲ್ಲ? ಅದರಂತೆ ನಿನ್ನ ಭಾವನಾ ಸುದ್ದಿ ಇಟ್ಟುಕೊಂಡು ಕಲ್ಯಾಣ ಆಗುವಂಗ ಮಾಡು.
ಮಾಡ್ಬೇಕು.
ಹಾಂ, ಹ್ಞೂ ಅಂತ.
ಕೇಳ್ರಿ ಮತ್ತೆ.
ಬಿತ್ತಲೆ ಮಗನ ನೀನು ಹೊಲಕ್ಕೆ ಹೆಸರ
ಆಯ್ತು.
ಹೆಸರು ಬಿತ್ತಬೇಕೋ ಏನು ಬಿತ್ತಬೇಕೋ hebballi ಅದನ್ನ ಕೇಳೇ ನಾವು ಬಿತ್ತಾವಂತ ಬಂದಾನ.
ಏನು ಅಂದನ್ರಿ
ಹೌದನ?
ಖರೆ
ಆಯ್ತಾ,
ಮುಂಜಾನೆ ಅಂದನ್ರಿ.
ಖರೆ ಒಲ್ಲೆ
ಇಂಥ ಪ್ರಶ್ನೆ ಬರ್ತಾವ್ರಿ ಅವು
ಬರ್ತಾವ
ಕೇಳೇ ಬಿತ್ತಬೇಕಂತ
ಬಿತ್ತೊಂದು ಅಂತ ಹೇಳು.
ನಾನು ಹಿಂಗೆ
ಬಂದಿದ್ದು ಕರೆ. ಹೆಸರು ಆಗಲಿ, ಗೊಂಜಾಳ ಆಗಲಿ, ಸ್ವರ್ಣ ಆಗಲಿ, ಮೂರು ಥರದಾಗ ಯಾವ್ದು ಆಗಲಿ ಅಂತ ಕೇಳಿದ್ದು ಕರೆ ರೀ.
ಇದು ಆಶೀರ್ವಾದ ಮಾಡೇ ಬಿಟ್ನಲ್ಲ ಅವನು.
ಆಯ್ತು ಆಯ್ತು, ಸಂಧಾನ ಬಂದ್ವಿ.
ಕುಂದ್ರು. ಹ್ಞೂ,
ಚುಗೋಡ್ರ ಮನಿಯವರು ಫಸ್ಟಿಗೆ ನನಗೆ ಹುಡುಗಿ ಗದ್ದಿಗೆ ಬರ್ಬೇಕಾದ್ರೆ ಹೊತ್ಕೊಂಡು ಅರ್ಧ ಹಾಕೊಂಡು ಬಂದಿದ್ದೆ.
ಹ್ಞೂ.
ಹೌದು ರೀ.
ಈಗ ಆ ಹುಡುಗ
ಹ್ಞೂ.
ಎಲ್ಲ ಆರಾಮಾಗ್ಯಾನ,
ಹ್ಞೂ.
ಚಿನ್ನಾಗ್ಯಾನ, ನೀಟಾಗ್ಯಾನ. ಆದ್ರೆ
ಎಲ್ಲದ ಹುಡುಗ? ಊರಾಗ.
ಕಿರಿಕಿರಿ ಒಂದಿಲ್ಲ.
ಹ್ಞೂ. ಹ್ಞೂ.
ಅವಾಗ ಒಂದು ಗ್ರಹ ಶಕ ಐತಪ್ಪ. ಆ ಗ್ರಹ ಶಕಲ್ನಿಂದ ಅವಾಗ
ಹ್ಞೂ.
ಅವಾಗ ಒಂದು ಹಂಡೆ ರೆಡಿ ಆಗಿ ಕುಂತತಿ.
ದೇವ್ರು ಹೇಳೋರ್ನು ಹೆಚ್ಚಿಗೆ ಕಾಡ್ಬೇಡ, ದೇವ್ರನ್ನು ಹೆಚ್ಚಿಗೆ ಕಾಡ್ಬೇಡ. ಅದನ್ನ ಮನೆಗೆ ಹೋಗಿ ಬಿಗ ಬಂದ ಮಾಡಿ ಕೌಕಟ್ಟು ಮಾಡ್ಕೋ. ಅವ ಹೆಂಗ ದೊಡ್ಡವಕ್ಕನ ಇಪ್ಪತ್ತು ಒಂದನೇ ವರ್ಷಕ್ಕೆ ಅವಾಗ ಒಲುದೈತಿ.
ನೆನಪಿಟ್ಕೋಬೇಕು ನೀನ.
ಅವನ ಹೆಸರಲ್ಲೇ ಒಂದು ಲಿಪಿ ಐತಿ. ಅದಕ್ಕೆ ಅದು ಅದ್ರ ಸುಖ ಅದು. ಮತ್ತೊಂದು ಏನಿಲ್ಲ. ತಾಸಿನ್ಯಾಗ ಕಿರಿಕಿರಿ ಮಾಡೋದು, ತಾಸಿನ್ಯಾಗ ಎಂಥ ಚಂದ ಆಡೋದು, ಹೌದನಲ್ಲ? ಅದಕ್ಕೇನು ನೀವು ಗಂಡ ಹೆಂಡತಿ ಭಯ ಪಡಿಬೇಡಿ.
ಏನಾಗಲ್ಲ. ಆ ಸುದ್ದಿ ಮಾತ್ರ ಯಾರಿಗೂ ಪಬ್ಲಿಕ್ ಮಾಡಬೇಡ.
ನಾ ಏನು ಹೇಳಕತ್ತೀನಿ, ಅಂಗವಿಕಲಿಕ ಅಕ್ಕನವ ಶಕ ಹೋಗುದಿಲ್ಲ ಅದು.
ಪೂರ್ತಿ ಸಿಕ್ಕಾಗ
ಆಟ ಶಕ ಇರುದ ಅದು. ಮತ್ತೆ ಬೇಡಿದವ್ ಮತ್ತೊಬ್ಬ ಅದ್ರ ಸುದ್ದ ಮಾಡ್ತೀನಿ ಅಂದ್ರೆ ನಾನು ಇದ್ರ ಕರ್ಕೊಂಬ.
ಆಗುದಿಲ್ಲ ಮತ್ತೆ ನಿನ್ನ ಮಿಕ್ಕಿ ಯಾರು ಮಗ?
ಅದು ಗ್ರಹ ಗ್ರಹ ಶಕ ಒಂದೊಂದು ಜನ್ಮ ತಗೊಂತದ.
ಹ್ಞೂ. ಹೌದು.
ಐತಜ್ಜ. ಅದಕ್ಕೆ ನೀನು ಪಬ್ಲಿಕ್ ಮಾಡಕ್ಕೆ ಹೋಗ್ಬೇಡ ಅದು ಮತ್ತೊಬ್ರು
ಅದನ್ನು ಗಪ್ಪು ಚುಪ್ಪು ನೀವು ಗಂಡ ಹೆಂಡತಿ ನಿಮಗೆ ಈಗ ನಿನಗೊಬ್ಬ ಹೇಳಿನಿ, ನೀ ಹೋಗಿ ನಿನ್ನ ಹೆಂಡತಿ ಮುಂದೆ ಹೇಳಿದ್ಲ ಹೋಗುದಿಲ್ಲ ಹೇಳ್ತಿ.
ಮುಂದಕ್ಕೆ ಹೋಗ್ಬೇಡ.
ಗುಟ್ಟು ಒಳಗಿಂದ ನಿಮ್ಮಿಬ್ಬರಿಗೆ ಗೊತ್ತಿರ್ಬೇಕು,
ಅದು ಮಗ್ಗ ಧಕ್ಕೆ ಆಗತ್ತೆ.
ಏನು ಧಕ್ಕೆ ಆಗುಲ್ಲ. ಈಗ ಆ ಥರ ಹೋಗಿ ಮನೆಗೆ ಕೌಕಟ್ಟು ಹಾಕುವ ಇಪ್ಪತ್ತೊಂದು ವಯಸ್ಸು ಮಠ. ಆಗ ಅದು ಸ್ನೇಹಕ್ಕೆ ಬಂದಾಗ ನಾ ಎಲ್ಲ ಹೇಳ್ತೇನೆ.
ಎಷ್ಟೇ ಆಗವಾಗ
ಹೊಳ್ಳಿ ಆ ಮಗನ ಬಗ್ಗೆ ನೀ ಪ್ರಶ್ನೆ ಯಾ ದೇವರಲ್ಲಿ ಯಾರ ಮುಂದೂ ಏನು ಮಾಡಬಾರ್ದು.
ಕೇಳಬಾರ್ದು.
ತೆಗೆದೆ ಅಂದ್ರೆ ಅದೆಲ್ಲ ಉಲ್ಟಾ ಬಿಸಿ ಆಗ್ಬಿಡುತ್ತೆ. ಅದು ಇದನ್ನೇ ತೆಗಿಯಕ್ಕೆ ಹೋಗ್ಬೇಡ. ಇಲ್ಲೇ ಒಬ್ಬನ ಗೋರೆನಾಥಿಂದ ಒಬ್ಬನ
ಆತ ಇಪ್ಪತ್ತೊಂದು ವರ್ಷ ಆಗೋ ಮಟ ನಿನ್ನ ಪರಿಸ್ಥಿತಿ ಹಿಂಗ ನೋಡು.
ಗೋರೆನಾಥಿಂದ ಅಷ್ಟೇ ಅದು.
ಅವಾಗ ಹಣೆ ಬರ್ತೈತಿ. ಇಪ್ಪತ್ತೊಂದು ವರ್ಷದ್ದು ಹೇಳಿದ ಈಗ ಅವ. ಹ್ಞೂ.